ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೇನೆ ರೀ. baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ಸಿಂಪಲ್ ಆಗಿ ಹೊಟ್ಟೆ ಬೊಜ್ಜ ಇರ್ತೈತಲ್ರಿ, ಹೊಟ್ಟೆ ಸೈಡ ಆ ಬೊಜ್ಜನ ಕರಗಿಸೋದಕ್ಕೆ ನಿಮ್ಗೊಂದು ಸಿಂಪಲ್ ಹೋಮ್ ರೆಮಿಡಿನ ಶೇರ್ ಮಾಡ್ತೇನೆ. ದಿನ ಮುಂಜಾನೆ ನಾಷ್ಟ ಮಾಡೋಕ್ಕಿಂತ ಮುಂಚೆ ಇದೆ ಒಂದು ಗ್ಲಾಸ್ ಕುಡೀರಿ, ಒಂದು ಹದಿನೈದು ದಿನ ಕುಡೀರಿ, ರಿಸಲ್ಟ ನಿಮ್ಗೆ ಗೊತ್ತಾಗ್ತೈತಿ. ಒಂದಿನ ಎರಡು ದಿನಕ್ಕೆ ಯಾವುದು ರಿಸಲ್ಟ್ ಸಿಗಂಗಿಲ್ಲ. ಅದೇನ ಯಾವ ರೀತಿ ತಗೋಬೇಕು, ಅದರಿಂದ ಏನೇನು ಯೂಸ್ ಐತಿ ಪ್ರತಿಯೊಂದನ್ನು ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡ ನೋಡ್ರಿ. ಹಾಗೆ ನೀವು ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ ನನಗೆ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಕಾರಣ ಏನಂದ್ರೆ ಆದಷ್ಟು ಜಲ್ದಿ ಒನ್ ಕೆ ಸಬ್ಸ್ಕ್ರೈಬ್ ಆಗಬೇಕು ಒಂದು ಗುರಿ ಐತಿ. ಆದಷ್ಟು ಜಲ್ದಿ ಒನ್ ಕೆ ಸಬ್ಸ್ಕ್ರೈಬ ಕಂಪ್ಲೀಟ್ ಆಗಬೇಕು ಅಂದ್ರೆ ನಿಮ್ಮ ಸಪೋರ್ಟ ನಮ್ಗೆ ಭಾಳ ಮುಖ್ಯ ಇರ್ತೈತಿ ರೀ. ಇವಾಗ ನಮ್ಮ ಬಾಡಿ ಎಲ್ಲ ಒಂದು ಲೆವೆಲ್ ಇರ್ತೈತಿ, ಆದ್ರೆ ಹೊಟ್ಟೆ ಬಾಜು ಬೊಜ್ಜು ಏನು ಇರ್ತೈತಿಲ್ಲ, ಆ ಬೊಜ್ಜನ್ನು ಕಡಿಮೆ ಮಾಡಕ್ಕೆ ನಾವು ಏನೇನೋ ಕೆಮಿಕಲ್ ಇರುವಂಥ ಕ್ರೀಮ್ಗಳನ್ನು ಹಚ್ತೀವಿ, ಅಥವಾ ಅದೇನೋ ಬೆಲ್ಟ್ ಸಿಗ್ತೈತಿ, ಅದು ಬೆಲ್ಟ್ ಹಾಕ್ತೀವಿ. ಅದು ಆಗಿನ ಸೆಕೆಂಡ್ಗೆ ರಿಸಲ್ಟ್ ಕೊಡ್ತೈತ್ರಿ, ಅದರ ಲೈಫ್ ಲಾಂಗ್ ಅದು ಇರಂಗಿಲ್ಲ. ಈ ಕ್ರಮ ಕ್ರಮೇಣವಾಗಿ ನಾವು ನಮ್ಮ ಹೊಟ್ಟೆ ಬೊಜ್ಜನ್ನು ಕರಗಿಸ್ಕೋಬಹುದು. ಅದು ಯಾವ ರೀತಿ ಅನ್ನೋದ ಹೇಳ್ತೇನೆ. ಫಸ್ಟಿಗೆ ಅದು ಡ್ರಿಂಕನ್ನು ರೆಡಿ ಮಾಡ್ಕೊಂಬರೋನು ಬರ್ರಿ. ಆಮೇಲೆ ಅದನ್ನು ಬರೀ ನಾವು ಡ್ರಿಂಕ್ ಕೊಡಿದ್ರ ಅಂದ್ರೆ ಆ ನೀರೇನು ಇರ್ತೈತಲ್ರಿ, ನಾವು ಏನೀಗ ತೋರಿಸೋ ನೀರನ್ನು, ಅದನ್ನು ನೀವು ಕುಡಿದ್ರ ಅಷ್ಟ ಬೊಜ್ಜು ಕರಗಂಗಿಲ್ಲ. ಯಾಕಂದ್ರೆ ಅದ್ರ ಜೊತೆ ಕೆಲವೊಂದು ನಾವು ತಿನ್ನೋ ಪದಾರ್ಥ ಒಳಗೂ ಚೇಂಜ್ ಮಾಡ್ಕೋಬೇಕಾಗ್ತೈತಿ. ಏನು ಚೇಂಜ್ ಮಾಡ್ಕೋಬೇಕು, ಯಾವ ರೀತಿ ಮೇಂಟೈನ್ ಮಾಡಬೇಕು ಪ್ರತಿಯೊಂದೂ ನಾನು ನಿಮ್ಗೆ ಶೇರ್ ಮಾಡ್ತೇನೆ. ಫಸ್ಟಿಗೆ ಅದನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಫಸ್ಟಿಗೆ ಒಂದು ಬೋಗಾನಿ ಇಟ್ಕೊಂಡೇನಿ. ಅದ್ರಾಗ ಎರಡು ಗ್ಲಾಸ್ ಆಗಷ್ಟು ನೀರು ತಗೊಂಡೇನ್ರಿ ನಾನು. ಇದಕ್ಕೆ ಹಸಿ ಶುಂಠಿನ ತುರಿದು ಹಾಕೋಬೇಕ್ರಿ. ಅಂದ್ರೆ ತುರ್ಕಿ ಮನೆ ಸಿಗ್ತೈತಲ್ಲ, ತುರಿದಾದ್ರೂ ಹಾಕೋರಿ, ಇಲ್ಲ ಜಜ್ಜಿ ಆದರೂ ಹಾಕೊಂಡ್ರು ನಡಿತೈತಿ, ಏನು ಪ್ರಾಬ್ಲಮ್ ಇಲ್ಲ. ಅದೇನು ಕುದಿಯೋದು ಇರ್ತೈತಲ್ಲ. ನೋಡ್ರಿ, ಒಂದು ಅರ್ಧ ಹಸಿ ಶುಂಠಿನ ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ನೋಡ್ರಿ, ಅದು ತುರಿದ ಮೇಲೆ ಆ ಸಿಪ್ಪೆ ಏನೈತ್ಲೆ ಅದನ್ನೇನು ಒಗ್ಯಾಕೆ ಹೋಗ್ಬೇಡ್ರಿ, ಅದನ್ನು ಅದ್ರಾಗ ಹಾಕ್ರಿ, ಯೂಸ್ ಆಗ್ತೈತಿ. ಕುದ್ದ ಅದ್ರಾಗಿನ ರಸನೂ ಬಂದ್ರೆ ಇನ್ನನ ನಮ್ಗೆ ಹೆಲ್ಪ್ ಆಗ್ತೈತ್ರಿ. ಇದಕ್ಕೆ ಇವಾಗ ದಾಲ್ಚಿನ್ನಿನ ಹಾಕೊಳಕತ್ತೀನಿ ರೀ. ಒಂದು ನೋಡ್ರಿ, ಒಂದು ಮೂರು ನಾಲ್ಕು ಕಡ್ಡಿ ಆಗಷ್ಟು ತುಣುಕನ್ನು ದಾಲ್ಚಿನ್ನಿನ ಹಾಕೋಬೇಕ್ರಿ. ಇದಕ್ಕೆ ಒಂದು ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೋಬೇಕ್ರಿ. ಜೀರಿಗೆ ನಾವು ಕರೆಕ್ಟಾಗಿ ಹಾಕೋಬೇಕು, ಜಾಸ್ತಿನೂ ಹಾಕೊಳಕ್ಕೆ ಹೋಗ್ಬೇಡ್ರಿ, ಕಡಿಮೆ ಅಂತೂ ಒಡ್ಡ ಹಾಕಬೇಡ್ರಿ. ಯಾಕಂದ್ರೆ ಜೀರಿಗೆದಿಂದ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಮತ್ತು ಹೊಟ್ಟೆ ಬೊಜ್ಜು ಬರೋಕೆ ಕಾರಣ ಏನಪ್ಪ ಅಂದ್ರೆ ನಾವು ರೈಸ್, ಕೆಲವೊಬ್ರು ರೈಸ್ ಜಾಸ್ತಿ ತಿನ್ನೋದ್ರಿಂದ ಹೊಟ್ಟೆ ಬೊಜ್ಜು ಬರ್ತೈತ್ರಿ. ಇದಕ್ಕೆ ಇವಾಗ ಲಾಸ್ಟಿಗೆ ಒಂದರಿಂದ ಎರಡು ಟೀ ಸ್ಪೂನ್ ಆಗಷ್ಟು ನಿಂಬೆಹಣ್ಣಿನ ರಸನ ಹಾಕೊಂಡು ಇದನ್ನು ಕುದಿಲಕ್ಕ ಬಿಡ್ರಿ. ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದು ಎರಡು ಗ್ಲಾಸ್ ನೀರು ಹಾಕಿವಿಲ್ಲ, ಇದು ಒಂದು ಗ್ಲಾಸ್ ತನ ಬರಬೇಕು. ಅಲ್ಲಿ ತನಕ ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಕುದಿಸ್ಕೋಬೇಕ್ರಿ. ಇವಾಗ ರೈಸ್ ಬಗ್ಗೆ ಹೇಳಕತ್ತೀನಲ್ಲ, ಹೊಟ್ಟೆ ಬೊಜ್ಜು ಜಲ್ದಿ ಕರಗಬೇಕು ಅನ್ನೋರು ಮಧ್ಯಾಹ್ನ ರೈಸ್ ತಿನ್ನೋದ ಸ್ಕಿಪ್ ಮಾಡಿರಿ. ಒಂದು ವೇಳೆ ಮಧ್ಯಾಹ್ನ ಊಟ ಮಾಡಿರ್ಪ್ಲೆ ಮಲಗ್ತಾರಲ್ಲ, ಆ ರೀತಿ ಊಟ ಮಾಡಿ ಮಲಗೋದ್ರಿಂದ ಹೊಟ್ಟೆ ಬರ್ತೈತಿ. ಆ ಊಟದಾಗ ನಾವು ರೈಸ್ ತಿಂದೀವಂದ್ರೆ ಇನ್ನೂ ಜಲ್ದಿನ ಹೊಟ್ಟೆ ಬರ್ತೈತಿ ಮತ್ತು ನಾವು ದಪ್ಪನೂ ಆಗ್ತೀವ್ರಿ. ಆ ಕಾರಣಕ್ಕಾಗಿ ನಾವು ರೈಸ್ ತಿಂದ್ಮೇಲೆ ಮಧ್ಯಾಹ್ನ ಮಲಗಕ್ಕೆ ಹೋಗ್ಬಾರ್ದು. ನೈಟ್ ಆದ್ರೂ ಅಷ್ಟೇ ಊಟ ಮಾಡಿದ್ರು ಪ್ಲೇ ಮಲ್ಕೊಳಕ್ಕೆ ಹೋಗಬೇಡ್ರಿ. ಊಟ ಮಾಡಿ ಒಂದು ಒಂದು ಗಂಟೆ ಬಿಟ್ಟಾದ್ಮೇಲೆ ಮಲ್ಕೋರಿ. ಆ ರೀತಿ ಮಾಡಿದ್ರಿಂದ ಹೊಟ್ಟೆ ಬೊಜ್ಜು ಬರಂಗಿಲ್ರಿ. ಇದನ್ನು ನೀವು ಫಾಲೋ ಮಾಡಿರಿ. ಯಾಕಂದ್ರೆ ನಾವು ಜ್ಯೂಸ್ ಕುಡಿದ್ರೆ ಸಾಲಂಗಿಲ್ಲ, ಈ ರೀತಿನೂ ಫಾಲೋ ಮಾಡಬೇಕಾಗ್ತೈತಿ. ಇವಾಗ ನೋಡ್ರಿ, ನಾನು ಒಂದು ಎರಡು ಗ್ಲಾಸ್ ಇದ್ದಿದ್ದ ಒಂದು ಗ್ಲಾಸ್ ಆಗೋ ತನಕ ಕುದಿಸ್ಕೊಂಡಿದ್ನಿ. ಅದನ್ನು ಇವಾಗ ಗ್ಯಾಸ್ ಆರಿಸ್ಬಿಟ್ಟು ಸೋಸಾಕತ್ತೇನ್ರಿ. ಈ ರೀತಿ ಗ್ಲಾಸ್ ಒಳಗೆ ಸೋಸಿದ್ರೆ ಸಾಕು. ಇದ ಗ್ಲಾಸಲ್ಲೇ ಎರಡು ಗ್ಲಾಸ್ ನೀರು ತೊಗೊಂಡೀನಿ. ಇದ ಗ್ಲಾಸ್ಲೆ ಇವಾಗ ಒಂದು ಗ್ಲಾಸ್ ಆಗೈತಿ. ಅರ್ಧ ಆಗುವಷ್ಟು ಕುದಿಸ್ಕೊಂಡ್ರೆ ನಾವೇನೇನು ಹಾಕಿರ್ತೀವಲ್ರಿ ಅದರೆಲ್ಲ ರಸನೂ ಕರೆಕ್ಟಾಗಿ ಬಿಡ್ತೈತಿ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗೋ ತನಕ ಬಿಡಕ್ಕೆ ಬಿಡ್ರಿ ಬಿಡಬೇಡ್ರಿ, ಸುಡು ಸುಡುನ ಕುಡಿಬೇಕ್ರಿ.
ನೋಡ್ರಿ ಅಲ್ರಿ, ಇವಾಗ ಎಷ್ಟು ಸಿಂಪಲ್ ಆಗಿ ನಾವು ದಿನಾಲು ಒಂದು ಗ್ಲಾಸ ಇದನ್ನ ಕುಡಿಯೋದ್ರಿಂದ ನಮ್ಗೆ ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಬರೀ ಹೊಟ್ಟೆ ಬೊಜ್ಜು ಕರಗಿಸೋದಷ್ಟ ಅಲ್ಲ, ನಮ್ಮ ಸ್ಕಿನ್ಗಾಗಿರ್ಬೋದು ಪ್ರತಿಯೊಂದಕ್ಕೂ ಇದು ಬಹಳ ಯೂಸ್ ಐತಿ. ಯಾವ್ದ್ಯಾವ್ದು ಯಾವ್ದಕ್ಕೆ ಯೂಸ್ ಐತಿ ಅನ್ನೋದ ಹೇಳ್ತೇನೆ. ಫಸ್ಟ್ ದಾಲ್ಚಿನಿ, ದಾಲ್ಚಿನಿ ಯಾವ್ದಕ್ಕೆಲ್ಲ ಯೂಸ್ ಆಗ್ತೈತಿಪ್ಪ ಅಂದ್ರೆ ನಮ್ಮ ಹೊಟ್ಟೆ ಬೊಜ್ಜು ಕರಗಿಸೋದಕ್ಕೆ ಯೂಸ್ ಆಗ್ತೈತಿ ಅನ್ನೋದು ಒಂದು ಕಾರಣ. ಅಂದ್ರೆ ಇನ್ನೊಂದು ನಮ್ಮ ಸ್ಕಿನನ್ನು ಮೃದು ಮಾಡ್ತೈತ್ರಿ. ಅಂದ್ರೆ ನಮ್ಮ ಚರ್ಮ ರಫ್ ಇರ್ತೈತಲ್ಲ, ಕೆಲವೊಬ್ರು ಚರ್ಮ ಭಾಳ ಅಂದ್ರೆ ಭಾಳ ಏನಂತಾರೋ ಬಿರ್ಸ್ ಬಿರುಸಿರ್ತೈತ್ರಿ, ಅದು ಚರ್ಮನ ಸಾಫ್ಟ್ ಆಗಿ ಮಾಡಕ್ಕೆ ಹೆಲ್ಪ್ ಮಾಡ್ತೈತ್ರಿ. ದಿನಾಲು ನಾವು ಈ ಒಂದು ಗ್ಲಾಸ್ ಒಳಗೆ ಅದನ್ನು ಈ ಒಂದು ಗ್ಲಾಸ್ ನೀರ್ ಜೊತೆ ನಾವು ದಾಲ್ಚಿನಿನ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ನಮ್ಮ ಸ್ಕಿನ್ ಒಳಗಿರೋ ಪಿಂಪಲ್ಸ್ ಆಗಿರ್ಬೋದು, ನಮ್ಮ ಮುಖದಾಗಿರೋ ಪಿಂಪಲ್ಸ ಕ್ಲಿಯರ್ ಮಾಡ್ತೈತಿ, ಕಲಿನ ಕ್ಲಿಯರ್ ಮಾಡ್ತೈತಿ, ಒಂದು ಹೊಳಪನ್ನ ನೀಡ್ತೈತಿ ಅಂತ ಹೇಳ್ಬೋದು. ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ತೈತಿ ಅನ್ನೋದೊಂದು, ಮತ್ತು ರಕ್ತದೊತ್ತಡನ ಕಡಿಮೆ ಮಾಡ್ತೈತಿ, ಮತ್ತು ಕ್ಯಾನ್ಸರ್ ವಿರುದ್ಧ ಹೋರಾಡ್ತೈತಿ. ಅಂದ್ರೆ ಕ್ಯಾನ್ಸರ್ ಆಗಲ್ದಂಗ ತಡಿತೈತಿ. ಇದು ಕ್ಯಾನ್ಸರ್ ಆಗೋರಷ್ಟ ತಗೋಬೇಕು ಅಂತೇನಿಲ್ಲ, ಆದವರಷ್ಟ ತಗೋಬೇಕು ಅಂತೇನಿಲ್ಲ. ಇವಾಗ ಅದನ್ನ ಆದಷ್ಟ ತಗೋಬೇಕು, ಇದನ್ನ ಆದವರಷ್ಟ ತಗೋಬೇಕು ಅಂತೇನಿಲ್ರಿ. ಮುಂದಾಲೋಚನೆ ಎಲ್ಲವನ್ನೂ ನಾವು ಸೇವಿಸ್ತಾ ಇದ್ರೆ ಈ ರೀತಿ ಹೋಮ್ ರೆಮಿಡಿ ಆರೋಗ್ಯಕರವಾಗಿದ್ದನ್ನ ನಮ್ಮ ನಮ್ಮ ಹೆಲ್ತಿಗೆ ಆದಷ್ಟು ಭಾಳ ಅಂದ್ರೆ ಭಾಳ ಯೂಸ್ ಐತಿ. ಯಾವುದನ್ನು ನಮ್ಗೆ ನಮ್ಮ ಹತ್ರ ಬರಲ್ಲ ಬರುವಂಗೆ ಬರಲ್ದಂಗ ತಡಿತೈತಿ ಅಂತ ಹೇಳ್ಬೋದ್ರಿ. ಇನ್ನೊಂದ ನಿಂಬೆ ಹಣ್ಣಿನ ರಸ. ಇದು ಯಾವುದಕ್ಕೆಲ್ಲ ಯೂಸ್ ಇಲ್ಲ ಹೇಳ್ರಿ. ಪ್ರತಿಯೊಂದಕ್ಕೂ ನಿಂಬೆ ಹಣ್ಣಿನ ರಸನ ಯೂಸ್ ಮಾಡ್ತೀವಿ ನಾವು. ನಮ್ಮ ಸ್ಕಿನ್ ಒಳಗೆ ಒಂದು ಗ್ಲೋ ಬರ್ತೈತ್ರಿ ನಿಂಬೆ ಹಣ್ಣಿನ ರಸನ ಪ್ರತಿದಿನ ಕುಡಿಯೋದ್ರಿಂದ. ಮತ್ತು ನಮ್ಮ ವೇಟ್ ಲಾಸ್ ಆಗ್ತೈತಿ, ಹೊಟ್ಟೆ ಬೊಜ್ಜು ಅಷ್ಟೇ ಕರಗೋದಲ್ದ ವೇಟ್ ಲಾಸ್ ಆಗೋಕ್ಕೂ ನಿಂಬೆ ಹಣ್ಣಿನ ರಸ ಭಾಳ ಅಂದ್ರೆ ಭಾಳ ಯೂಸ್ ಐತ್ರಿ. ಮತ್ತು ಜೀರಿಗೆ, ಜೀರಿಗೆನೂ ನಮ್ಮ ವೇಟ್ ಲಾಸ್ ಮಾಡಕ್ಕೆ ಹೆಲ್ಪ್ ಮಾಡ್ತೈತಿ. ಅಂದ್ರೆ ಹೊಟ್ಟೆ ಬೊಜ್ಜು ಅಷ್ಟೇ ಕರಗಿಸೋದಲ್ಲ, ವೇಟನ್ನು ಕಡಿಮೆ ಮಾಡ್ತೈತ್ರಿ ಕ್ರಮೇಣವಾಗಿ. ಮತ್ತು ಕೊನೆಯದಾಗಿ ಶುಂಠಿ ರೀ. ನಮ್ಮ ದೇಹದ ಒಳಗಿರೋ ಎಕ್ಸ್ಟ್ರಾ ಬೊಜ್ಜನ್ನು ಕಡಿಮೆ ಮಾಡೋಕೆ ಶುಂಠಿ ಭಾಳ ಹೆಲ್ಪ್ ಮಾಡ್ತೈತಿ. ಶುಂಠಿ ನಾವು ಯಾವುದಕ್ಕೆಲ್ಲ ಯೂಸ್ ಮಾಡಲ್ಲ ಹೇಳ್ರಿ. ಚಾ ಒಳಗೆ ಪ್ರತಿ ಪ್ರತಿದಿನ ಶುಂಠಿನ ಹಾಕಿದಾಗ ಚಾ ಕಮ್ ಕುಡ್ದಂಗೆ ಅನ್ನಿಸ್ತೈತಿ. ನಮಗಂತೂ ಚಾ ಒಳಗೆ ಶುಂಠಿ ಬೇಕೇ ಬೇಕು. ನಮ್ಮ ಜೀರ್ಣಕ್ರಿಯೆನ ಸಮತೋಲನವಾಗಿ ಇಡ್ತೈತಿ. ಭಾಳ ಅಂದ್ರೆ ಭಾಳ ಯೂಸ್ ಅದಾವು. ಏನು ನಾನು ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದು ಗ್ಲಾಸ್ ಏನೇನು ಹೋಮ್ ರೆಮಿಡಿ ಒಂದು ಜ್ಯೂಸನ್ನು ನಿಮ್ಗೆ ತೋರ್ಸಿನಲ್ರಿ, ಇದನ್ನು ನೀವು ದಿನಾಲು ಮುಂಜಾನೆ ಖಾಲಿ ಹೊಟ್ಟೆಯಿಂದನ ಕುಡಿಬೇಕು. ಅಂದ್ರೆ ನಾಷ್ಟ ಮಾಡೋಕ್ಕಿಂತ ಮುಂಚೆ ಕುಡೀರಿ ಒಂದು ಗ್ಲಾಸ. ಇದೊಂದು ಗ್ಲಾಸ ದಿನಾಲು ಕುಡೀರಿ ಒಂದು ಹದಿನೈದು ದಿನ, ಭಾಳ ಅಂದ್ರೆ ಭಾಳ ಚಲೋ ರಿಸಲ್ಟ್ ಸಿಗ್ತೈತಿ. ಮತ್ತು ಇದ್ರದ ಪುಡಿನೂ ಮಾಡಿ ಇಟ್ಕೋಬೋದು. ಅಂದ್ರೆ ಕೆಲವೊಬ್ರು ಅನ್ಬೋದು ಬ್ಯುಸಿ ಲೈಫ್ ಇರ್ತೈತೆ ಅಲ್ರಿ, ದಿನಾಲು ಇದನ್ನ ಒಂದು ಎರಡು ಗ್ಲಾಸ್ ನೀರ ಒಂದು ಗ್ಲಾಸ್ ಆಗುತ್ತನ ಕುದಿಸ್ಕೋತ ಕೂತು ಕುದ್ಮೇಲೆ ಅದನ್ನ ಆರಿಸ್ತಾನ ವೇಟ್ ಮಾಡಕ ಆಗಂಗಿಲ್ಲ ಅಂಥವ್ರು ಸಿಂಪಲ್ ಆಗಿ ಇದನ್ನ ಪೌಡರ್ ಮಾಡಿನೂ ಇಟ್ಕೋಬಹುದು. ಆದಷ್ಟು ಜಲ್ದಿ ಪೌಡರ್ ಮಾಡಿ ಇಟ್ಕೊಳ್ಳೋ ವಿಡಿಯೋನು ನಿಮ್ಗೆ ಶೇರ್ ಮಾಡ್ತೇನೆ, ಅದು ಯೂಸ್ ಆಗ್ಬೋದು, ಅದು ಸೇಮ್ ರಿಸಲ್ಟ್ ಕೊಡ್ತೈತ್ರಿ. ಆದ್ರೆ ಇದಷ್ಟ ಅವಾಗಿಂದ ಅವಾಗ ಕುದಿಸ್ಕೊಂಡು ಕುಡಿಬಹುದು. ಅದಷ್ಟ ಪೌಡರ್ ಮಾಡಿ ಫ್ರೀಸರ್ ಒಳ ಫ್ರಿಜ್ ಒಳಗೆ ಇಟ್ವಿ ಅಂದ್ರೆ ಸ್ಟಾಕ್ ಆಗಿ ದಿನಾಲು ನೀವು ಒಂದು ಸ್ಪೂನ್ ಅದನ್ನ ಹಾಕೊಂಡ ಕುಡಿದ್ರ ಚಲೋ ಆಗ್ತೈತ್ರಿ. ಎರಡು ಸೇಮ್ ರಿಸಲ್ಟ್ ಐತಿ, ಏನು ವ್ಯತ್ಯಾಸ ಇರಂಗಿಲ್ಲ. ಸಿಂಪಲ್ ಐತಲ್ರಿ. ನೀವು ಇದನ್ನ ಟ್ರೈ ಮಾಡ್ರಿ. ಬೊಜ್ಜಿರೋರು, ಬೊಜ್ಜು ಹೊಟ್ಟೆ ಬೊಜ್ಜಿರೋರು ಮಾತ್ರ ಟ್ರೈ ಮಾಡ್ಬೇಕಂತ ಏನೂ ಇಲ್ಲ. ವೇಟ್ ಲಾಸ್ ಮಾಡೋರು ಇದನ್ನು ಟ್ರೈ ಮಾಡ್ರಿ, ಯೂಸ್ ಆಗ್ತೈತಿ. ಇಷ್ಟ ರೀ ಇವತ್ತಿನ ವಿಡಿಯೋ. ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ದ ನೋಡಾಕತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ ನಮ್ಗೆ ಭಾಳ ಮುಖ್ಯ ಇರ್ತೈತಿ. ಹಂಗಾಗಿ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಯೂಸ್ ಆಗ್ಬೋದು, ಅವರಿಗೂ ತಪ್ಪಲ್ದ ಶೇರ್ ಮಾಡಿರಿ. ಮತ್ತೊಂದು ಇದೇ ರೀತಿ ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ನನ್ನ ವಿಡಿಯೋನ ನಿಮ್ಮ ಟೈಮ್ ಕೊಟ್ಟ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.